ಭಗವದ್ಭಕ್ತಾದಿ ವಿನಂತಿ. ಇಲ್ಲೇ ನಮ್ಮ ಬೆಂಗಳೂರು ನಗರದಲ್ಲಿರುವಂತಹ ರಾಜಾಜಿನಗರದ 5ನೇ ಬ್ಲಾಕ್ನಲ್ಲಿ ನೆಲೆಸಿರುವಂತಹ ಪುರಾತನ ಪುಣ್ಯಕ್ಷೇತ್ರವಾಗಿಂತಹ ಗವಿಮಠ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಆಲಯದಲ್ಲಿ ಪಂಚಲಿಂಗೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ನಾವು ಪ್ರತಿಷ್ಠಾಪನೆ 10 ವರ್ಷಗಳ ಹಿಂದೆಯೇ ಈ ಸ್ವಾಮಿಯ ಪ್ರತಿಷ್ಠಾಪನೆ ನಡೀತು. ಚಂದ್ರಮೌಳೀಶ್ವರ, ವೈದ್ಯನಾಥೇಶ್ವರ, ರಾಮಲಿಂಗೇಶ್ವರ, ನಂಜುಂಡೇಶ್ವರ, ನಾಗಲಿಂಗೇಶ್ವರ ಸಮೇತವಾಗಿ ನಂದೀಶ್ವರನ ಪ್ರತಿಷ್ಠಾಪನೆ ಮಾಡಿ ನಿರಂತರವಾಗಿ ಆ ದಿನದಿಂದ ಈ ದಿನದವರೆಗೂ ಬಹಳ ವಿಶೇಷವಾದಂತಹ ಪೂಜೆಗಳು ಈ ಆಲಯದಲ್ಲಿ ನಡೀತಾ ಇದೆ. ಪಂಚಲಿಂಗೇಶ್ವರ ಸ್ವಾಮಿಯ ಈ ಸ್ವಾಮಿಗಳೊಂದು ಅಭಿಷೇಕಗಳನ್ನು ಮಾಡುವುದರಿಂದ ಅಲ್ಲಿ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ನಮಕ ಪಾರಾಯಣದೊಂದಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳು ಪ್ರತಿ ಸೋಮವಾರ ಹಾಗೂ ಪ್ರದೋಷ ಕಾಲದಲ್ಲಿ ಈ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕಗಳು ನಡೀತಾ ಇದೆ. ಭಗವದ್ಭಕ್ತಾದಿಗಳು ಮದುವೆ ಆಗದೇ ಇರುವಂಥವರು ಸಂಕಲ್ಪ ಮಾಡಿಕೊಂಡು ಈ ಪಂಚಲಿಂಗೇಶ್ವರ ಸ್ವಾಮಿಯವರಿಗೆ ಒಂದು ಅಭಿಷೇಕ ಮಾಡಿಸಿ ಒಂದು 11 ಪ್ರದಕ್ಷಿಣೆ, ಇಲ್ಲ 16 ಪ್ರದಕ್ಷಿಣೆ, 21 ಪ್ರದಕ್ಷಿಣೆ, ಇಲ್ಲ 54 ಪ್ರದಕ್ಷಿಣೆ, ಇಲ್ಲ 108 ಪ್ರದಕ್ಷಿಣೆಯೊಂದಿಗೆ ಈ ಸ್ವಾಮಿಗೆ ಒಂದು ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಅತಿ ಶೀಘ್ರದಲ್ಲಿ ಅವರ ಸಂಕಲ್ಪಗಳು ಈಡೇರ್ತದೆ. ಅದೇ ರೀತಿಯಾಗಿ ಸತ್ಸಂತಾನ ಸೌಭಾಗ್ಯ ಇರಬಹುದು, ಇಲ್ಲ ಉದ್ಯೋಗ ಇರಬಹುದು, ಮತ್ತು ವ್ಯಾಪಾರಗಳ ನಷ್ಟಗಳುಂಟಾದರೆ ಒಳ್ಳೆಯ ಲಾಭಗಳು, ಮತ್ತು ಯಾರ್ಯಾರು ಯಾವ್ಯಾವ ತರಹದಲ್ಲಿ ಒಂದು ಸಂಕಲ್ಪಗಳನ್ನು ಮಾಡಿಕೊಂಡು ಈ ಆಲಯಕ್ಕೆ ಬಂದು ಇಲ್ಲಿ ಪೂಜೆ ನೆರವೇರಿಸ್ತಾರೋ ಅವರಿಗೆಲ್ಲರೂ ಕೂಡ ಆ ಸಂಕಲ್ಪದಂತೆ ಅವರ ಸಂಕಲ್ಪಗಳು ಈಡೇರ್ತದೆ. ಅದೇ ರೀತಿಯಾಗಿ ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಪಂಚಲಿಂಗ ಪ್ರತಿಷ್ಠಾಪನೆ ಮಾಡೋದಪ್ಪ ಅಂದರೆ, ಈ ವಯಸ್ಸಾದವರು ಯಾರಾದರೂ ಒಂದು ತಲಕಾಡಲ್ಲಿ ಯಾಕಪ್ಪ ಪಂಚಲಿಂಗಗಳ ವಿಶೇಷ ಅಂದರೆ, ಅಲ್ಲಿ ಒಂದು 5 ಕಾರ್ತೀಕ ಸೋಮವಾರಗಳು ಬಂದರೆ ಜಾತ್ರೆ ನಡೀತದೆ. ಅಲ್ಲಿ ತಲಕಾಡಲ್ಲಿ ಜಾತ್ರೆ ನಡೆಯುವುದರಿಂದ ಅದರ ಉದ್ದೇಶವಾಗಿ ಈ ನಮ್ಮ ಆಲಯದಲ್ಲಿ ಪಂಚಲಿಂಗಗಳ ಪ್ರತಿಷ್ಠಾಪನೆ ಅಂತ ಮಾಡಿದ್ವಿ. ಪ್ರತಿ ಕಾರ್ತೀಕ ಸೋಮವಾರದ ದಿನದಲ್ಲಿ ಒಂದು 2000 ಜನ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಒಂದು ಅಭಿಷೇಕಗಳನ್ನು ಮಾಡಿಸ್ತಾರೆ, ಮತ್ತು ಅಲಂಕಾರಗಳು ಮಾಡಿಸ್ತಾರೆ, ಮತ್ತು ಪ್ರಸಾದ ಸೇವೆಗಳು ಮಾಡಿಸ್ತಾರೆ. ಅವರು ಎಲ್ಲೋ ಏನೋ ಒಂದು ಸಂಕಲ್ಪಗಳನ್ನು ಮಾಡಿಕೊಂಡು ಆ ಸಂಕಲ್ಪದಂತೆ, ಸ್ವಾಮಿ ನೀವು ನಾವಿಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ಸಂಕಲ್ಪ ಈಡೇರುತ್ತೆ ಸ್ವಾಮಿ, ಏನೋ ಒಂದು ಅವರ ಸೇವೆಗಳನ್ನು ನಿರಂತರವಾಗಿ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಭಗವದ್ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಅಂದರೆ ಇಲ್ಲಿ ಬಂದರೆ ಆ ಪುರಾತನವಾದಂಥ ಒಂದು ದೇವಸ್ಥಾನ ಇದು. ಯಾಕಂದರೆ ಇಲ್ಲಿ ಸರ್ಪ ಸಂಚಾರವೂ ಕೂಡ ಇತ್ತು. ಆ ಸರ್ಪ ಸಂಚಾರ ಇದ್ದಿದ್ದರಿಂದ ಆ ಭಗವದ್ ಭಕ್ತಾದಿಗಳು ಒಂದು ಸರ್ಪದೋಷ ನಿವಾರಣೆಗಳು ಕೂಡ ಆಗಲಿಕ್ಕೆ ಉದ್ದೇಶಕ್ಕೋಸ್ಕರನೇ ಇಲ್ಲಿ ಒಂದು ನಾಗಲಿಂಗೇಶ್ವರ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಾದ ನಂತರ ನೋಡಿ, ಇಲ್ಲಿ ಚಂದ್ರಮೌಳೇಶ್ವರ ವಿಶೇಷವಾಗಿ ಒಂದು ಶೀತಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ದೋಷಗಳು ಒಂದು ಇದ್ದಾಗ ಆ ಚಂದ್ರಮೌಳೇಶ್ವರ ಒಂದು ಪೂಜೆಗಳು ಮಾಡೋದ್ರಿಂದ ಅದನ್ನು ಪರಿಹಾರ ಆಗುತ್ತದೆ. ಮತ್ತು ವೈದ್ಯನಾಥೇಶ್ವರ ಆರೋಗ್ಯಕ್ಕೆ ಆ ಭಗವಂತ ನಮಗೆ ಸಂಕಲ್ಪಗಳನ್ನು ಮಾಡಿಕೊಂಡು ಒಂದು ಅಭಿಷೇಕಗಳು ಮಾಡಿದಾಗ, ಒಂದು ಮೃತ್ಯುಂಜಯ ಜಪಗಳನ್ನು ಮಾಡಿದಾಗ ಆ ವೈದ್ಯನಾಥೇಶ್ವರ ಸ್ವಾಮಿಯ ಅನುಗ್ರಹದಿಂದ ಆರೋಗ್ಯ ಸುಧಾರಿಸ್ಕೋಬೋದು. ಮತ್ತು ರಾಮಲಿಂಗೇಶ್ವರ ವಿಶೇಷವಾಗಿ ಆ ರಾಮ ಪ್ರತಿಷ್ಠಾಪನೆ ಮಾಡಿದ್ದು ಲಿಂಗೇಶ್ವರ ಅಂದರೆ ರಾಮಲಿಂಗೇಶ್ವರ. ಆ ರಾಮಲಿಂಗೇಶ್ವರ ಒಂದು ಪೂಜೆಯನ್ನು ಮಾಡೋದ್ರಿಂದ ಒಂದು ಮನಸ್ಸಿಗೆ ಒಂದು ಅವರ ಮನೆಯಲ್ಲಿ ಒಂದು ನೆಮ್ಮದಿ ಅಂತ ಹೇಳ್ಬಿಟ್ಟು ಬರ್ತದೆ. ಮತ್ತು ನಂಜುಂಡೇಶ್ವರ ನಿಮಗೆಲ್ಲರಿಗೂ ಗೊತ್ತೇ ಇರ್ತದೆ. ಆ ನಂಜುಂಡೇಶ್ವರ ಸ್ವಾಮಿಗೆ ಒಂದು ಪೂಜೆಯನ್ನು ಮಾಡೋದ್ರಿಂದ ಸರ್ವದೋಷಗಳ ನಿವಾರಣೆಯಾಗಿ ಒಂದು ಮನೆಯಲ್ಲಿ ಒಂದು ಮಂಗಳ ಕಾರ್ಯಗಳನ್ನು ಉಂಟಾಗೋದಕ್ಕೋಸ್ಕರ ಕಾರಣಕರ್ತರಾಗಿರ್ತಾರೆ. ಮತ್ತು ನಾಗಲಿಂಗೇಶ್ವರ ಮತ್ತು ಸರ್ಪಕ್ಕೆ ಸಂಬಂಧಪಟ್ಟ, ಯಾಕಂದರೆ ಒಂದು ಪೂರ್ವಿಕರು ಒಂದು ಸರ್ಪವನ್ನು ವಧ ಮಾಡಿದಾಗ ಒಂದು ಸರ್ಪದೋಷ, ನಾಗದೋಷ, ಸುಬ್ರಹ್ಮಣ್ಯ ದೋಷ, ಕಾಳಸರ್ಪ ದೋಷ, ಇಂತಹ ದೋಷಗಳಂತ ಹೇಳ್ಬಿಟ್ಟು ಬಂದಿರ್ತದೆ. ಆ ದೋಷಗಳಿದ್ದಾಗ ಅತಿ ಶೀಘ್ರವಾಗಿ ವಿವಾಹ ಭಾಗ್ಯಗಳಿರೋದಿಲ್ಲ, ಸಂತಾನ ಭಾಗ್ಯಗಳಿರೋದಿಲ್ಲ, ವ್ಯಾಪಾರ ನಷ್ಟಗಳುಂಟಾಗ್ತದೆ, ಉದ್ಯೋಗಗಳು ಸಿಗೋದಿಲ್ಲ ಓದಿದ್ರು ಕೂಡ. ಮತ್ತು ಈ ರೀತಿಯಾಗಿ ಯಾವುದೇ ಒಂದು ಕಷ್ಟಗಳಂತ ಇರ್ತವೆ, ಅದೆಲ್ಲ ದೋಷಗಳ ಪರಿಹಾರ ಆಗೋದಕ್ಕೋಸ್ಕರ ಆ ನಾಗಲಿಂಗೇಶ್ವರ ಅಂತ ಹೇಳ್ಬಿಟ್ಟು ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಮತ್ತು ಪ್ರದೋಷ ಅಂತ ಹೇಳಿದ್ಮೇಲೆ ನಂದೀಶ್ವರನಿಗೆ ವಿಶೇಷವಾಗಿ ಅದಕ್ಕೋಸ್ಕರ ಈ ಪಂಚಲಿಂಗಗಳಲ್ಲಿ ಆ ಪಂಚಲಿಂಗಗಳ ಸಮೇತವಾಗಿ ನಂದೀಶ್ವರನಿಗೆ ಪ್ರದೋಷ ಕಾಲದ ಒಂದು ಪೂಜೆಯನ್ನು ಮಾಡೋದ್ರಿಂದ ಅತಿ ಶೀಘ್ರವಾದ ಒಂದು ಫಲಗಳನ್ನು ಆ ಭಗವಂತನ ಅನುಗ್ರಹದಿಂದ ಭಕ್ತಾದಿ ಎಲ್ಲರೂ ಕೂಡ ಸಿಗುತ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇತಿಹಾಸ ಹೇಳ್ತದೆ.